ಬಳ್ಳಾರಿ ಜಿಲ್ಲೆ ಶಿರಗುಪ್ಪ ತಾಲೂಕಿನ ಗಣಕಿಹಾಳ್ Ganakihal ಗ್ರಾಮದವರು, ಉತ್ತರ ಕರ್ನಾಟಕದವರು, ಬಯಲು ಸೀಮೆಯವರು, ಬಿಸಿಲ ನಾಡಿನವರು ಮೊದಲನೇದಾಗಿ.
Yes.
ಎರಡನೇದಾಗಿ ಕನ್ನಡ ಮಾಧ್ಯಮದವರು, ಕನ್ನಡ ಮಾಧ್ಯಮದಲ್ಲಿಯೇ ಓದಿಕೊಂಡು ಬಂದಂಥವರು. ಮೂರನೇದು ಬಹಳ ಬ್ಯೂಟಿಫುಲ್ ವಿಚಾರ ಏನಂತಂದ್ರೆ, ಅವರು I A S ಅನ್ನ ಇವತ್ತೇನ್ ಪಾಸ್ ಆಗಿದ್ದಾರೆ ಯು ಪಿ ಎಸ್ ಸಿ, ಅದನ್ನ ಕನ್ನಡ ಮಾಧ್ಯಮದಲ್ಲಿಯೇ ಬರೆದಿದ್ದಾರೆ. ಸಂದರ್ಶನವನ್ನು ಕನ್ನಡದಲ್ಲಿಯೇ ಕೊಡುವಂತ ಆಪ್ಷನ್ ಇದ್ರೂ ಕೂಡ ಅವರು ಇಂಗ್ಲಿಷಲ್ಲಿ ಸಂದರ್ಶನ ಕೊಟ್ಟಿದ್ದಾರೆ. ಇದು ಮೂರನೇ ವಿಚಾರ. ನಾಲ್ಕನೇ ವಿಚಾರ ಏನಂದ್ರೆ, ಅವರು ತಮ್ಮ ಎಂಟನೇ ಅಟೆಂಪ್ಟ್ ಅಲ್ಲಿ ಈ ಒಂದು ಯು ಪಿ ಎಸ್ ಸಿ ಅನ್ನ ಕ್ಲಿಯರ್ ಮಾಡಿದ್ದಾರೆ. ಎಂಟನೇ ಅಟೆಂಪ್ಟ್, ಯೋಚನೆ ಮಾಡಿ ಎಷ್ಟೊಂದು ತಾಳ್ಮೆ ಇರಬೇಕು ಈ ವ್ಯಕ್ತಿಗೆ ಅಂತೇಳಿ. ಐದನೇ ವಿಚಾರ ಏನು ಅಂತಂದ್ರೆ, ಇವರು ಆಲ್ರೆಡಿ ಸಬ್ ಇನ್ಸ್ಪೆಕ್ಟರ್ ಆಗಿ ವರ್ಕ್ ಮಾಡ್ತಾ ಇದ್ದಾರೆ. ಬೆಂಗಳೂರಿನ ಶ್ರೀರಾಮ್ಪುರದಲ್ಲಿ ಪಿ ಎಸ್ ಐ ಆಗಿ ವರ್ಕ್ ಮಾಡ್ತಾ ಇದ್ದಾರೆ. ಮತ್ತು ಕೊನೆಯ ವಿಚಾರ ಏನಂತಂದ್ರೆ, ಇವರು ಅಂಥ ಪ್ರತಿಭಾವಂತ ವಿದ್ಯಾರ್ಥಿ, ಓಕೆ, ಟಾಪರ್ ಅಂತ ಅಲ್ಲ, ಓಕೆ, ಪಿ ಯು ನಲ್ಲಿ ಫೇಲ್ ಆದ ವಿದ್ಯಾರ್ಥಿ, ಕರೆಕ್ಟಾ?
Thirty nine sir percent, three times fail.
Three times fail, thirty nine percent ತಗೊಂಡು ಪಾಸ್ ಆಗಿದ್ದಾರೆ. ಇದರಂತ ಇನ್ಸ್ಪೈರಿಂಗ್ ವ್ಯಕ್ತಿತ್ವ ನನ್ನ ಪ್ರಕಾರ ಯಾರು ಸಿಗಕ್ ಸಾಧ್ಯ ಇಲ್ಲ. ಯಾಕಂದ್ರೆ